ನಮಗೆ ಈ ಗಣಿಗಾರಿಕೆ ಬೇಡ, ಸಂಪೂರ್ಣವಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಉಳಿಯಲಿ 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 ಉಳಿಯಲಿ.
ವನ್ಯಜೀವಿ ಮತ್ತು ಮಾನವ ನಡುವೆ ಸಂಘರ್ಷ ಕೂಡ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಬೆಟ್ಟವನ್ನು ಕೂಡ ಕುಸಿಯುವಂಥ ಒಂದು ಸಾಧ್ಯತೆ ಇದೆ ಅನ್ನೋದನ್ನು ಅರಣ್ಯ ಇಲಾಖೆಯ ವರದಿ ಹೇಳ್ತಾ ಇದೆ.
ಸುಮ್ಮನೆ ಅಭಿವೃದ್ಧಿ ಅಂತ ಹೆಸರು ಹೇಳ್ತಾರೆ ಹೊರತು ಯಾವುದೇ ಥರದ ಅಭಿವೃದ್ಧಿ ಆಗಿಲ್ಲ. ಏನು ಆರೋಗ್ಯ ಕೆಡ್ತಾ ಇದೆ, ಸರಿಯಾದ ಆಸ್ಪತ್ರೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ.
ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು. ಈ ಊರಿನ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ವರ್ಷಗಳ ಕಾಲ ಇಲ್ಲಿನ ಪ್ರಾಕೃತಿಕ ಸಂಪತ್ತನ್ನು ಅಗೆದು ಬಗೆದು ಇಡೀ ಪ್ರಪಂಚಕ್ಕೆ ಮಾರಲಾಯಿತು. ಇದರ ಪರಿಣಾಮವಾಗಿ ಅಲ್ಲಿನ ಪರಿಸರ ಜೀವ ವ್ಯವಸ್ಥೆ ಸರಿಪಡಿಸಲಾಗದಷ್ಟು ಹಾಳಾಯಿತು. ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತರವರೆಗೆ ಅವ್ಯಾಹತವಾಗಿ ನಡೆದ ಅಕ್ರಮ ಅವೈಜ್ಞಾನಿಕ ಗಣಿಗಾರಿಕೆಯಿಂದಾಗಿ ಸಂಡೂರು ಭಾಗದ ಪರಿಸರ, ವನ್ಯಜೀವಿ, ಅರಣ್ಯ ನಾಶದ ಜೊತೆಗೆ ಅಲ್ಲಿನ ಜನರ ಬದುಕಿನ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡಿತು. ಕುಡಿಯುವ ನೀರು ಕಲುಷಿತಗೊಳ್ಳಿತು. ಉಸಿರಾಡುವ ಗಾಳಿಯು ಮಲಿನಗೊಂಡು ಅಲ್ಲಿನ ಆರೋಗ್ಯ ವ್ಯವಸ್ಥೆಯಲ್ಲದೆ ಶಿಕ್ಷಣ, ಸಾರಿಗೆ, ರಸ್ತೆ ಎಲ್ಲ ವಲಯಗಳ ಮೇಲೆ ಗಂಭೀರವಾದ ಪರಿಣಾಮ ಬೀರಿತು. ಇಲ್ಲಿನ ಗಣಿಗಾರಿಕೆಯಿಂದ ಕೆಲವರೇ ಶ್ರೀಮಂತರಾದರೆ ಹೊರತು ಇಡೀ ಪ್ರದೇಶದ ಜನರು ಬಡತನಕ್ಕೆ ತಳ್ಳಲ್ಪಟ್ಟರು. ಹಲವಾರು ವರ್ಷಗಳ ಕಾಲ ಪ್ರಜ್ಞಾವಂತ ಪರಿಸರ ಹೋರಾಟಗಾರರು ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟದ ಫಲವಾಗಿ ತಗ್ಗಿದ ಗಣಿಗಾರಿಕೆಯಿಂದ ಸದ್ಯಕ್ಕೆ ಅಲ್ಲಿನ ಜೀವ ಪರಿಸರ ವ್ಯವಸ್ಥೆ ತನ್ನನ್ನು ತಾನು ದುರಸ್ತಿಗೊಳಿಸಿಕೊಳ್ಳುತ್ತಿದೆ.
ಸಂಡೂರ್ನ ನಾವು ಉತ್ತರ ಕರ್ನಾಟಕದ ಮಲೆನಾಡು ಅಂತ ಕರಿತೀವಿ. ಅತಿ ಹೆಚ್ಚು ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಅತಿ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸುವಂತಹ ನಾಡು. ಆದ್ರೆ ಈ ನಾಡು ಇವಾಗ ಸರ್ಕಾರಗಳ ಪಾಲಿಗೆ ಕೋಳಿ ತರ, ಅಂದ್ರೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ತರ ಆಗೋಗೈತ್ರಿ. ಯಾಕಂದ್ರೆ ಮೆಗ್ನೀಷಿಯಂ ಮತ್ತೆ ಹುಕ್ಕಿದೆ ಅಂತ ಹೇಳಿ ತೆಗ್ದು ತೆಗ್ದು ಅಗ್ದು ಏನ್ ಮಾಡಿದಾರ ಅಂತಂದ್ರೆ ಇದನ್ನ ಒಂಥರ ಚಿನ್ನದ ಮೊಟ್ಟೆ ಇಡುವಂತ ಕೋಳಿ ತರ ಅದನ್ನ ಉಪಯೋಗಿಸ್ಕೊಳ್ತಿದಾರ. ಜನಸಂಖ್ಯೆ ಪ್ರದೇಶದ ಜೊತೆಗೆ ಬದಲಾಗಿದ್ದು ನಮ್ಮ ನಿಸರ್ಗ. ಪ್ರತಿ ಸತಿನೂ ಒಂದೊಂದು ವರ್ಷಕ್ಕೆ ಒಂದೊಂದ್ರಂತೆ ಇಲ್ಲಿ ಏನ್ ಮಾಡಿದ್ರು, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾ ಹೋದ್ರು. ಕೇಳಿದ್ರೆ ಏನ್ ಹೇಳಿದ್ರು ಗೊತ್ತಾ? ನಿಮ್ಮ ಅಭಿವೃದ್ಧಿಗೋಸ್ಕರ ನಾವು ಸ್ಟಾರ್ಟ್ ಮಾಡಿದ್ವಿ ಕೈಗಾರಿಕೆಗಳನ್ನ. ಯಾವ್ದ್ರಿ ಅಭಿವೃದ್ಧಿ? ನಮ್ಮ ಆರೋಗ್ಯನ ನಮ್ಮಿಂದ ಕಿತ್ಕೊಳ್ಳೋದು ಅಭಿವೃದ್ಧಿ ಅಂದ್ರ, ನಮ್ಮ ಶಿಕ್ಷಣವನ್ನ ನಮ್ಮಿಂದ ಕಿತ್ಕೊಳ್ಳೋದು ಅಭಿವೃದ್ಧಿ ಅಂದ್ರ, ನಮ್ಮ ಸ್ವಾತಂತ್ರ್ಯವಾಗಿ ಉಸಿರಾಡ್ತಿದ್ದಂತ ನಮ್ಮನ್ನ ಎಲ್ಲೋದ್ರೂ ಮಾಸ್ಕ್ ಹಾಕೊಂಡು ಹೋಗೋ ತರ ಮಾಡಿದ ಅಭಿವೃದ್ಧಿನ ಯಾವ್ದು ಅಭಿವೃದ್ಧಿ ಹಂಗಂದ್ರೆ?
ಅಗೆದ ಬೆಟ್ಟಗಳಲ್ಲಿ ಹಸಿರು ಚಿಗುರುತ್ತಿದೆ, ಪಕ್ಷಿಗಳು ಗೂಡು ಕಟ್ಟುತ್ತಿವೆ, ನೀರು ಬೆಟ್ಟದ ಮೇಲ್ಮೈಯಿಂದ ಶುದ್ಧವಾಗಿ ಹರಿಯತೊಡಗಿದೆ, ಧೂಳು ಮೆತ್ತಿಕೊಳ್ಳುತ್ತಿದ್ದ ಎಲೆಗಳು ಹಸಿರಾಗಿ ಕಂಗೊಳಿಸುತ್ತಿವೆ. ಆದರೂ ಗಣಿಗಾರಿಕೆಯ ಕರಿಮೋಡ ಸಂಪೂರ್ಣವಾಗಿ ಕರ್ಗಿಲ್ಲ. ಸಂಡೂರಿನ ದೇವದಾರಿ ಪ್ರದೇಶದ ನಾಲ್ಕುನೂರ ಐವತ್ತು ಹೆಕ್ಟೇರ್ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅನುಮತಿ ನೀಡಲು ಸದ್ದಿಲ್ಲದ ಸಿದ್ಧತೆ ನಡೆದಿದ್ದು, ರಾಮನಮಲೈ ಪರಿಶುದ್ಧ ಅರಣ್ಯದಲ್ಲಿ ಕುದುರೆಮುಖ ಕಬ್ಬಿಣ ಅದಿರು ಕಂಪನಿ ಹಾಗೂ ವಿಶ್ವೇಶ್ವರಯ್ಯ ಕಬ್ಬಿಣ ಹಾಗೂ ಉಕ್ಕು ಕಂಪನಿಗೆ ಗಣಿಗುತ್ತಿಗೆ ನೀಡುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಮತ್ತೆ ಸಂಡೂರಿನಲ್ಲಿ ಜೆಸಿಬಿಗಳು ಘರ್ಜಿಸುತ್ತಾ ಅದಿರನ್ನು ತುಂಬಿಕೊಂಡು ಟಿಪ್ಪರ್ಗಳು ಓಡಾಡುತ್ತವ, ಮತ್ತೆ ಹಸಿರಿನ ಎಲೆಗಳು ಕೆಂಬಣ್ಣವಾಗುತ್ತವೆಯೇ ಎಂದು ಆತಂಕದ ಪ್ರಶ್ನೆ ಪರಿಸರ ಪ್ರೇಮಿಗಳಲ್ಲಿ ಮನೆ ಮಾಡಿದೆ. ಸಂಡೂರಿನ ಅರಣ್ಯ ಪ್ರದೇಶ ಜೀವವೈವಿಧ್ಯತೆಯಿಂದ ಕೂಡಿರುವ ದಟ್ಟ ಅರಣ್ಯವಾಗಿದೆ. ಇಲ್ಲಿ ಅಪರೂಪದ ಮರಗಿಡಗಳು, ಔಷಧಿ ಸಸ್ಯಗಳು ಇವೆ. ಇನ್ನು ಅಪಾಯದಂಚಿನಲ್ಲಿರುವ ಪ್ರಾಣಿಗಳಾದ ಚಿರತೆ, ಕರಡಿ, ಕೊಂಡುಗುರಿ, ಮುಳ್ಳುಹಂದಿ, ಚಿಪ್ಪುಹಂದಿ, ಕಾಡುಬೆಕ್ಕು, ಪುನುಗುಬೆಕ್ಕು ಸೇರಿದಂತೆ ಅಪಾರ ಸಂಖ್ಯೆಯ ಸರೀಸೃಪಗಳು, ಉಭಯವಾಸಿಗಳು, ಪಕ್ಷಿಗಳು, ಚಿಟ್ಟೆಗಳನ್ನು ಒಳಗೊಂಡಿದೆ. ಇನ್ನು ಇಲ್ಲಿ ಗಣಿಗಾರಿಕೆಗೆ ಅವಕಾಶ ಕೊಟ್ಟರೆ ಏನಾಗುತ್ತೆ?
ಈ ಸಂಡೂರು ಭಾಗದಲ್ಲಿ ಈಗಾಗಲೇ ಸಂಡೂರು ತಾಲೂಕಿನಲ್ಲಿ ಅಥವಾ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು ಗಣಿಗಾರಿಕೆಯಿಂದ ಪರಿಸರ ನಾಶ ಆಗಿದೆ, ಸಾಕಷ್ಟು ನಾಶ ಆಗಿದೆ. ಪರಿಸರ ನಾಶ ಆದ ಜೊತೆಗೆ ಜನರ ಆರೋಗ್ಯ, ಬದುಕು, ಆಮೇಲೆ ಕೃಷಿ ಎಲ್ಲವೂ ಕೂಡ ಹಾಳಾಗಿದೆ.
ಗಣಿಗಾರಿಕೆ ಅಂದರೆ ಅರಣ್ಯ ನಾಶ. ಗಣಿಗಾರಿಕೆ ಅಂದರೆ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡೋದು ಗಣಿಗಾರಿಕೆ.
ಎಷ್ಟರ ಮಟ್ಟಿಗೆ ಇದು ಒಳ್ಳೇದಂತ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನಮ್ಮೂರಲ್ಲಿ ಮೂರು ಭಾಗದಲ್ಲಿ ಗಣಿಗಾರಿಕೆ ನಡೆಕತ್ತಿದೆ. ಮಧ್ಯ ಭಾಗದಲ್ಲಿ ನಮ್ಮ ನರಸಾಪುರ ಗ್ರಾಮ ಇರೋದು. ಈಗ ಇನ್ನೂ ಒಂದು ಭಾಗದಲ್ಲೂ ಈ ಮೈನಿಂಗ್ ಆ್ಯಕ್ಟಿವಿಟಿ ನಡೆದ್ರೆ ಭಾಳಷ್ಟು ಜನಜೀವನದ ಆರೋಗ್ಯದ ಮೇಲೆ ಹಾಗೂ ಕಾಡು ಪ್ರಾಣಿ ಪಕ್ಷಿಗಳ ಮೇಲೂ ಭಾರಿ ಸಾಕಷ್ಟು ಗಂಭೀರ ಪರಿಣಾಮ ಬೀರೋ ಇದೈತೆ.
ವನ್ಯಜೀವಿ ಮತ್ತು ಮಾನವ ನಡುವೆ ಸಂಘರ್ಷ ಕೂಡ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಬೆಟ್ಟವನ್ನು ಕೂಡ ಕುಸಿ ಕುಸಿಯುವಂಥ ಒಂದು ಸಾಧ್ಯತೆ ಇದೆ ಅನ್ನೋದನ್ನು ಇಲಾಖೆ ಅರಣ್ಯ ಇಲಾಖೆಯ ವರದಿ ಹೇಳ್ತಾ ಇದೆ.
ಇಲ್ಲಿ ಗಣಿಗಾರಿಕೆ ಬೇಡ ಎಂದು ಸುತ್ತಲಿನ ಪರಿಸರ ಹೋರಾಟಗಾರರು ಹಲವಾರು ವಿಧದಲ್ಲಿ ಹೋರಾಟ ನಡೆಸ್ತಿದ್ದಾರೆ. ಕಾಡಿನೊಳಗೆ ಹೋಗಿ ಪ್ರತಿಭಟನೆ ಮಾಡುತ್ತಲಿದ್ದು ಅವರನ್ನ ಅರಣ್ಯ ಇಲಾಖೆಯವರು ಬಲವಂತವಾಗಿ ಹೊರದೂಡಿರುವ ಘಟನೆಗಳು ನಡೆದಿವೆ. ಜನಗಳು ಹೋರಾಟವನ್ನು ಹೇಗೆ ಕಟ್ಟುತ್ತಿದ್ದಾರೆ, ಅವರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ.
ಆ ಗಣಿಗಾರಿಕೆ ಮಾಡ್ಬೇಕಂದ್ರೆ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಗಿಡ ಮರಗಳು, ಅಂತರ ಜೀವ ಅಂತರ್ಜಲ ಬುಗ್ಗೆಗಳು ಅಥವಾ ಕಾಡು ಪ್ರಾಣಿಗಳು, ಜೀವವೈವಿಧ್ಯಗಳು, ರಾಷ್ಟ್ರ ಪಕ್ಷಿ ನವಿಲು, ಚಿರತೆ, ಎಲ್ಲ ಕಾಡು ಪ್ರಾಣಿಗಳು, ಔಷಧಿ ಸಸ್ಯಗಳು, ಜಲಮೂಲಗಳು ಎಲ್ಲನೂ ಕಳ್ಕೊಬೇಕಾಗ್ತದೆ. ಈಗಾಗಲೇ ಮೂವತ್ತೇಳು ಅಲ್ಲ ಐವತ್ತೇಳು ಮಿಲಿಯನ್ ಈಗಾಗಲೇ ತೆಗಿತಾ ಇದ್ದಾರೆ. ಅದ್ರ ಮೇಲೆ ಮತ್ತಿಂಥ ಹೊಸ ಹೊಸ ಗಣಿಗಾರಿಕೆ, ದೇವದಾರಿ ಅಂತ ಗಣಿಗಾರಿಕೆ ಕೊಟ್ಟರೆ ಇದರಿಂದ ತುಂಬ ರೈತರು ನಷ್ಟ ಅನುಭವಿಸ್ತಿದ್ವಿ. ಒಂದನೇದಾಗಿ ಈ ಕಾಡು ಪ್ರಾಣಿಗಳು, ಕಾಡು ಜಲಮರಗಳು, ಹುಲ್ಲುಗಾವಲು ಪ್ರದೇಶ, ಜಾನುವಾರುಗಳನ್ನು ತಡೆಗಟ್ಟೋದು ಒಂದು ಭಾಗ. ಎರಡನೇ ಭಾಗ, ಇಲ್ಲಿ ಸಾಕಷ್ಟು ಕೆರೆ ಕುಂಟೆಗಳಿದಾವೆ. ಆ ಕೆರೆ ಕುಂಟೆಗಳಿಗೆ ಈ ಈ ಒಂದು ಈ ಗಣಿಗಾರಿಕೆಯಿಂದ ಅದ್ರ ತ್ಯಾಜ್ಯ ನೀರೇನು ಹರಿದು ಬರ್ತಾವಲ್ಲ, ಕಲುಷಿತ ನೀರು, ಇವೆಲ್ಲ ಹುಳು ತುಂಬ್ಕೊಂತಾವೆ. ಹುಳು ತುಂಬ್ಕೊಂಡು ಇಲ್ಲಿ ಕುಡಿಯೋ ನೀರಿಗೆ ಬಳಸಂಗಿಲ್ಲ. ಜಾನುವಾರು ಕುಡಿತೇವೆ, ಅವು ಗರ್ಭಪಾತ ಆಗ್ತವೆ. ಕುಡಿಯೋ ನೀರಿಗೆ ಬಳಸಿದರೆ ಮನುಷ್ಯರದೆಲ್ಲ ಅವಯವಗಳು ನಿಷ್ಕ್ರಿಯಗೊಳ್ತವೆ. ಆಮೇಲೆ ಹೆಣ್ಮಕ್ಳು ಕೂಡ ಈ ಒಂದು ಈ ಮಾಳಿಗೆ ಮೇಲೆ ಸೊಂಡಿಗಿಟ್ಟರೆ ಅದರ ಸೊಂಡಿಗೆ ಏನು ಡಸ್ಟ್ ಕುಂದಿರ್ತತಲ್ಲ, ಅದ್ರ ಸಂಬಂಧ ಮತ್ತು ಉಸಿರಾಡೋದ್ರ ಸಂಬಂಧ ಗರ್ಭಪಾತಗಳು ಹೆಚ್ಚಾಗಿ ಹೆಣ್ಮಕ್ಳಿಗೆ ಆಕತ್ತವೆ. ಆಮೇಲೆ ಎತ್ತರೆ ಅಸ್ತಮ ಇನ್ನೂ ಒಂದು ಮತ್ತು ಸಾಮಾನ್ಯ ರೋಗಗಳಾಗ್ಯಾವ, ಇಂಥವೆಲ್ಲ ಆಗ್ತದವೆ. ಅದಕ್ಕೆ ಇವ್ರು ಏನು ಗಣಿಗಾರಿಕೆ ಮಾಡಕ್ಕೆ ಬರ್ತಾರಲ್ಲ, ಬ್ರಿಟಿಷ್ ಮಾದರಿಯಾಗೆ ಇರ್ತದೆ ಇದು. ಇವರು ಲಾಭಕ್ಕಾಗಿ ಬರ್ತಿದ್ದಾರೆ. ಯಾವುದೇ ಪ್ರೈವೇಟ್ ಕಂಪ್ನಿ ಆಗ್ಬೋದು, ಇಲ್ಲ ರಾಜ್ಯದ ಕಂಪ್ನಿಗಳಾಗ್ಬೋದು, ರಾಷ್ಟ್ರೀಕರಣ ಮಾಡ್ತಕ್ಕಂಥ ಕೇಂದ್ರದ ಗಣಿಗಾರಿಕೆ ಆಗ್ಬೋದು, ಎಲ್ಲವೂ ಇವು ಲಾಭಕ್ಕಾಗಿ ಬಂದು ರೈತರ ಬದುಕು ವಿನಾಶಕ್ಕೆ ಒಯ್ಯಂಥ ಕೆಲಸ ಆಗ್ತತೆ. ಆಮೇಲೆ ಅರಣ್ಯನೂ ತುಂಬ ನುಕ್ಸಾನ ಆಗ್ತತೆ. ಈ ನಷ್ಟ ಸುಮಾರು ಐನೂರು ವರ್ಷ ಆದರೂ ಕೂಡ ತುಂಬಕ್ಕಾಗತ್ತಲ್ಲ ಅಂತ ನಮ್ಮ ಭಾವನೆ.
ಈಗಾಗಲೇ ಸಾಕಷ್ಟು ಗಣಿಗಾರಿಕೆಗಳು ನಡೆಯ ನಡೆ ನಡೀತಾ ಇದೆ. ಇದರಲ್ಲಿ ಮತ್ತೆ ಹೊಸ ಗಣಿಗಾರಿಕೆನ ಅನುಮತಿ ನೀಡ್ಯಾರ ಸರ್ಕಾರದವರು. ಎಷ್ಟರ ಮಟ್ಟಿಗೆ ಇದು ಒಳ್ಳೇದಂತ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನಮ್ಮೂರಲ್ಲಿ ಮೂರು ಭಾಗದಲ್ಲಿ ಗಣಿಗಾರಿಕೆ ನಡೆಯಕತ್ತಿದೆ. ಮಧ್ಯ ಭಾಗದಲ್ಲಿ ನಮ್ಮ ನರಸಾಪುರ ಗ್ರಾಮ ಇರೋದು. ಈಗ ಇನ್ನೂ ಒಂದು ಭಾಗದಲ್ಲೂ ಈ ಮೈನಿಂಗ್ ಆ್ಯಕ್ಟಿವಿಟಿ ನಡೆದ್ರೆ ಭಾಳಷ್ಟು ಜನಜೀವನದ ಆರೋಗ್ಯದ ಮೇಲೆ ಹಾಗೂ ಕಾಡು ಪ್ರಾಣಿ ಪಕ್ಷಿಗಳ ಮೇಲೂ ಭಾರಿ ಸಾಕಷ್ಟು ಗಂಭೀರ ಪರಿಣಾಮ ಬೀರೋ ಇದೈತೆ. ಅದರಲ್ಲಿ ಈವಾಗ ಕುಮಾರ ಇದು ಕುದುರೆಮುಖ ಮೈನಿಂಗ್ ಮಾಡಿದರೆ ಅದರಲ್ಲಿ ಸಾಕಷ್ಟು ಗಿಡಮೂಲಿಕೆ ಸಸ್ಯ ಪ್ರಭೇದಗಳು ಜಾಸ್ತಿ ಇದ್ದಾವೆ ಸರ್. ಅದರಲ್ಲಿ ಗಿಡಮೂಲಿಕೆ ಸಾಕಷ್ಟು ವೃಕ್ಷ ಜಾ ಕೆಲವು ಜಾತಿಯ ವೃಕ್ಷಗಳು ಇವೆ. ತೇಗದ ತೇಗ, ಹೊನ್ನೆ, ಬೀಟೆ ಹಾಗೂ ಶ್ರೀಗಂಧ, ಮತ್ತಿ ಸಾಕಷ್ಟು ಮರಗಳಿವೆ ಸರ್. ಅದರಲ್ಲಿ ತೊಂಬತ್ತೊಂಬತ್ತು ಸಾವಿರ ಮರಗಳನ್ನ ಕಟಾವು ಮಾಡ್ಬೇಕಂತಂದೇಳಿ ಇದು ಇದೆ. ಅದರಲ್ಲಿ ತೊಂಬತ್ತು ಸಾವಿರ ಮರಗಳ ಜೊತೆಗೆ ಸಸ್ಯಗಳು ಸಾಕಷ್ಟು ಹೋಗ್ತವೆ ಸರ್. ಗಿಡಮೂಲಿಕೆ ಸಸ್ಯಗಳು, ಆ ಸಸ್ಯಗಳು ಲೆಕ್ಕಕ್ಕೆ ಲೆಕ್ಕಕ್ಕೆ ತಗೊಳ್ಳಲ್ಲ.
ಹೀಗಿರಬೇಕಾದ್ರೆ ಮತ್ತೆ ಈ ಕುದುರೆಮುಖ ಗಣಿಗಾರಿಕೆ ಏನು ದೇವದಾರಿ ಬೆಟ್ಟದಲ್ಲಿ ಸುಮಾರು ಒಂದು ಸಾವಿರ ಹೆಕ್ಟೇರ್ ಭೂಮಿಯನ್ನು ಗಣಿಗಾರಿಕೆಗೆ ತೆಗೆದುಕೊಳ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಏನಾಗಿದೆ ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸ್ತೀವಿ.
ಹಸಿರೇ ಉಳಿಯಲಿ ಉಳಿಯಲಿ.
ನಮ್ಮ ಉಸಿರು.
ಬೇಕೇ ಬೇಕು.
ಕಾಡು ಬೆಳೆಸಿ, ಕಾಡು ಬೆಳೆಸಿ,
ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ ಅಂದರೆ, ಈಗಾಗಲೇ ಕುದುರೆಮುಖ ಗಣಿ ಕಂಪನಿ ಏನು ಇದರಲ್ಲಿ ಚಿಕ್ಕಮಂಗ್ಳೂರಲ್ಲಿ ಏನು ಅಲ್ಲಿ ಸಾಕಷ್ಟು ಪರಿಸರ ನಾಶ ಆಯಿತು, ದಂಡ ಕಟ್ಟಬೇಕು ಅಂತಲೂ ಕೂಡ ಹೇಳಿದರು. ಅದನ್ನು ನೋಡಿದರೆ ಮತ್ತೆ ಇಲ್ಲಿ ಗಣಿಗಾರಿಕೆ ಅವರು ಪ್ರಾರಂಭ ಮಾಡಿದರೆ ಮತ್ತೆ ಇಲ್ಲಿ ಪರಿಸರ ಸಾಕಷ್ಟು ನಾಶ ಆಗ್ತದೆ. ಆಮೇಲೆ ನಮ್ಮದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಈಗಾಗಲೇ ಸಾಕಷ್ಟು ಗಣಿಗಳು ಇದ್ದಾವೆ ಗಣಿಗಳು ಇದ್ದಾವೆ ಅದರಲ್ಲಿ ಮರ್ಜ್ ಮಾಡಿಕೊಂಡು ಈ ಎನ್ ಎಮ್ ಡಿ ಸಿ ಇದೆ, ಎನ್ ಎಮ್ ಡಿ ಸಿಯಲ್ಲಿ ಕೂಡ ಗಣಿ ಇದೆ, ಅದರಲ್ಲಿ ಮರ್ಜ್ ಮಾಡ್ಕೊಂಡು ಮಾಡ್ಬೋದು. ಆದರೆ ಹೊಸ ಅರಣ್ಯ ಪ್ರದೇಶದಲ್ಲಿ ಮತ್ತೆ ಗಣಿಗಾರಿಕೆಯನ್ನು ಮಾಡು ಮಾಡೋದು ಎಷ್ಟು ಸರಿನೇ? ಪರಿಸರ ಸಾಕಷ್ಟು ಹಾಳಾಗಿದೆ, ಅದು ಉಳಿಬೇಕಲ್ಲ, ರೈತರ ಬ ಬದುಕು ಉಳಿಬೇಕು. ಸಾಕಷ್ಟು ಈಗ ನಾವು ನೋಡ್ತಾ ಇದ್ವಿ, ಈ ಈಗ ಸಾಕಷ್ಟು ವಾಹನಗಳು ಅಥವಾ ಲಾರಿ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು. ಆಮೇಲೆ ಈಗಾಗಲೇ ಸುಮಾರು ಐವತ್ತೇಳು ಮಿಲಿಯನ್ ಮೆಟ್ರಿಕ್ ಟನ್ ಮತ್ತೆ ಹೆಚ್ಚಿಗೆ ಪ್ರೊಡಕ್ಷನ್ ಮಾಡಲಿಕ್ಕೆ, ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಹುನ್ನಾರ ಮಾಡ್ತಾಯಿದ್ದಾರೆ. ಸೊ ಅದು ಕೂಡ ನಮ್ಮ ವಿರೋಧ ಇದೆ. ಸುಮ್ಮನೆ ಅಭಿವೃದ್ಧಿ ಅಂತ ಹೆಸರು ಹೇಳ್ತಾರೆ ಹೊರತು ಯಾವುದೇ ಥರದ ಅಭಿವೃದ್ಧಿ ಆಗಿಲ್ಲ. ನಾವು ನೋಡ್ತಾ ಇದ್ದೀವಿ ಈಗಾಗಲೇ ಎಷ್ಟೊಂದು ಗಣಿಗಾರಿಕೆ ನಡೀತಾ ಇದ್ದಾವೆ. ಇವತ್ತು ಆರೋಗ್ಯ ಹಾಗೆಯೇ ಏನು ಆರೋಗ್ಯ ಕೆಡ್ತಾ ಇದೆ, ಸರಿಯಾದ ಆಸ್ಪತ್ರೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಆಮೇಲೆ ಸರಿಯಾದ ಶಿಕ್ಷಣ ಇಲ್ಲ, ಆ ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ನಮಗೆ ಏನಾಗಿದೆ ಅಂದರೆ ಸುಮ್ಮನೆ ಅಭಿವೃದ್ಧಿ ಅಂದ್ಕೊಂಡು ಇವು ಇವತ್ತು ಪರಿಸರವನ್ನು ನಾಶ ಮಾಡ್ತಾರೆ, ಬೇಕಾಗಿಲ್ಲ ನಮಗೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಂಥ ಒಂದು ಉತ್ಕೃಷ್ಟವಾದ ಕಾಡಿನಲ್ಲಿ ಏನು ಈ ಕೆ ಕೆ ಒ ಸಿ ಎಲ್ಗೆ ಕುದುರೆಮುಖ ಇದಕ್ಕೆ ನಾನ್ನೂರು ಹೆಕ್ಟೇರ್ ಪ್ರದೇಶವನ್ನು ಗಣಿಗಾರಿಕೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇದು ಸ ರಾಜ್ಯಾದ್ಯಂತ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿತ್ತು. ಜೊತೆಗೆ ಅರಣ್ಯ ಇಲಾಖೆಯ ಕೆಳ ಹಂತದ ಅಧಿಕಾರಿಗಳಿಂದ I F S ಅಧಿಕಾರಿಗಳವರಿಗೆ ಕೂಡ ಇದನ್ನು ಯಾವುದೇ ಥರದ ಗಣಿಗಾರಿಕೆ ಕೊಡಬಾರದು ಈ ಪ್ರದೇಶವನ್ನು ಅಂತೇಳಿ ಒಂದು ಆದೇಶವನ್ನು ಕೂಡ ಮಾಡಿದರು. ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯವರು ಏನು ಕೆ ಕುದುರೆಮುಖ ಗಣಿ ಕಂಪ್ನಿಗೆ ಒಂದು ಅದಿರನ್ನು ಸಾಗಾಣಿಕೆ ಮಾಡಲಿಕ್ಕೆ ರಸ್ತೆ ಇಲ್ಲ, ಅದಕ್ಕೆ ಸಂಪರ್ಕ ರಸ್ತೆ, ಆ ಸಂಪರ್ಕ ರಸ್ತೆಗೆ ಸಂಬಂಧಪಟ್ಟಂಗೆ ಒಂದು ಸರ್ವೆಯನ್ನು ಜಂಟಿ ಸರ್ವೆಯನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದರು. ನಾಳೆ ನಾವು ನಮ್ಮ ಜನಸಂಗ್ರಾಮ ಪರಿಷತ್, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪದಾಧಿಕಾರಿಗಳು ಮತ್ತು ಸುತ್ತಲಿನ ಗ್ರಾಮಸ್ಥರೆಲ್ಲರೂ ಹೋಗಿ ಯಾವುದೇ ಕಾರಣಕ್ಕೂ ಈ ಒಂದು ಕುದುರೆಮುಖ ಗಣಿ ಕಂಪ್ನಿಗೆ ಇಲ್ಲಿ ಕೊಡಬಾರ್ದು ಅವಕಾಶ ಅಂತೇಳಿ ನಾವು ಆ ಸರ್ವೆ ಕಾರ್ಯನ ನಿಲ್ಲಿಸಿದ್ದೀವಿ. ಸೊ ಈ ಭಾಗದಲ್ಲಿ ಇದಾಗೋದ್ರಿಂದ ಒಂದು ಲಕ್ಷ ಮರಗಳನ್ನು ಕಡಿಯೋದ್ರ ಜೊತೆಗೆ ಇಲ್ಲಿ ವನ್ಯಜೀವಿ ಮತ್ತು ಮಾನವ ನಡುವೆ ಸಂಘರ್ಷ ಕೂಡ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಬೆಟ್ಟವನ್ನು ಕೂಡ ಕುಸಿ ಕುಸಿಯುವಂಥ ಒಂದು ಸಾಧ್ಯತೆ ಇದೆ ಅನ್ನೋದನ್ನು ಇಲಾಖೆ ಅರಣ್ಯ ಇಲಾಖೆಯ ವರದಿ ಹೇಳ್ತಾ ಇದೆ. ಸೊ ಹಾಗಾಗಿ ಇಂದು ನಮ್ಮ ಒಂದು ಹೋರಾಟಕ್ಕೆ ಏನು ಇದು ಮಾಡಿ ಇವತ್ತು ಅಧಿಕಾರಿಗಳು ಬಂದಿರತಕ್ಕಂಥ ಸರ್ವೆಗೆ ಬಂದಿರತಕ್ಕಂಥ ಅಧಿಕಾರಿಗಳು ನಾನು ವಾಪಸ್ ಕಳಿಸಲ್ಲಿ ಇದಾಯಿತು. ಸೊ ನಮ್ಮದೇನಂದ್ರೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಈ ಒಂದು ಪ್ರದೇಶನ ಕೊಡಬಾರ್ದು ಅನ್ನೋದು ನಮ್ಮದು ಆಗ್ರಹವಾಗಿದೆ.
ಕಲ್ಯಾಣ ಕರ್ನಾಟಕಕ್ಕೆ ಶ್ವಾಸಕೋಶದಂತಿರುವ ಈ ಅರಣ್ಯ ಉಳಿಸಿಕೊಳ್ಳುವ ಜವಾಬ್ದಾರಿ ಕರ್ನಾಟಕದ ಎಲ್ಲ ನಾಗರಿಕರ ಕರ್ತವ್ಯವಾಗಿದೆ. ಉಳ್ಳವರ ಮಹಲು ನಿರ್ಮಿಸುವ ಸಲುವಾಗಿ ಈಗಾಗಲೇ ಇವುಗಳಿಂದ ಆಗಿರುವ ಅನಾಹುತಗಳನ್ನು ನೋಡಿಯೂ ನಮ್ಮ ನೆಲ, ಜಲ, ಪ್ರಾಕೃತಿಕ ಸಂಪತ್ತನ್ನು, ಅಲ್ಲಿರುವ ಸಂಸ್ಕೃತಿ, ಇತಿಹಾಸಗಳನ್ನು ಬಲಿಕೊಡುವುದು ಎಷ್ಟು ಸರಿ ಎಂದು ನಾವೆಲ್ಲರೂ ಯೋಚಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.